ಹಾರ್ಮೋನ್, ವಿಟಮಿನ್ ಡಿ ಹಾಗೂ ಜೀರ್ಣಕ್ರಿಯೆಗೆ ಸಹಕರಿಸುವ ಅಂಶಗಳ ಉತ್ಪಾದನೆಗೆ ಕೊಲೆಸ್ಟ್ರಾಲ್ ಅತ್ಯಗತ್ಯ. ಆದರೆ ಅಗತ್ಯ ಮಟ್ಟಕ್ಕಿಂತ ಹೆಚ್ಚಾದ ಕೊಲೆಸ್ಟ್ರಾಲ್ ಭಾರಿ ಅಪಾಯ. ಕೆಟ್ಟ ಕೊಲೆಸ್ಟ್ರಾಲ್ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತೆರೆದ ದಾರಿ ಮಾಡಿಕೊಡುತ್ತೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚು ಮಾಡಿಕೊಳ್ಳಲು ಅನುಸರಿಸಬೇಕಾದ ಉಪಾಯವೇನು ತೋರಿಸ್ತೀವಿ ನೋಡಿ.
ನಮ್ಮ ಹೃದಯದ ಆರೋಗ್ಯಕ್ಕೆ ಒಳ್ಳೆಯ ಕೊಲೆಸ್ಟ್ರಾಲ್ ಇದ್ರೆ ಅದರ ಕಾರ್ಯಚಟುವಟಿಕೆ ಚೆನ್ನಾಗಿನೇ ನಡೆಯುತ್ತೆ. ಅದೇ ಜಿಗುಟಾದ ಕೆಟ್ಟ ಕೊಲೆಸ್ಟ್ರಾಲ್ ನಮ್ಮ ಆರೋಗ್ಯವನ್ನ ಹಾನಿ ಮಾಡೋದು ಮಾತ್ರವಲ್ಲದೆ ನಮ್ಮ ರಕ್ತನಾಳಗಳನ್ನ ಬ್ಲಾಕ್ ಆಗುವಂತೆ ಮತ್ತು ಸಮರ್ಪಕವಾಗಿ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ರಕ್ತ ಸಂಚಾರ ಆಗುವುದಿಲ್ಲ. ನಮ್ಮ ದೇಹಕ್ಕೆ ಒಳ್ಳೆಯ ಕೊಲೆಸ್ಟ್ರಾಲ್ ಪ್ರಮಾಣ ತುಂಬಾ ಅಗತ್ಯವಿದೆ. ಅದನ್ನ ಕೆಲವು ಆಹಾರ ಪದಾರ್ಥಗಳಿಂದ ಸುಲಭವಾಗಿ ಪಡೆದುಕೊಳ್ಳಬಹುದು. ನಮ್ಮ ಆರೋಗ್ಯ ನಾವು ಸೇವಿಸುವ ಆಹಾರಗಳ ಆಧಾರದ ಮೇಲೆ ನಿಂತಿರುತ್ತೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚು ಮಾಡಿಕೊಳ್ಳಲು ಈ ಟಿಪ್ಸ್ ಪಾಲಿಸಿ. ಮೊದಲಿಗೆ ಆಲಿವ್ ಆಯಿಲ್ ಅಡುಗೆ ಮಾಡುವಾಗ ನೀವು ಬಳಸುವ ಅಡುಗೆ ಎಣ್ಣೆಯನ್ನ ಆಲಿವ್ ಆಯಿಲ್ಗೆ ಬದಲಿಸಿ. ಯಾಕೆ ಅಂತ ಹೇಳಿದ್ರೆ ಸಾಧಾರಣ ವೆಜಿಟೇಬಲ್ ಆಯಿಲ್ ಅಥವಾ ತುಪ್ಪ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನೀವು ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ನಲ್ಲಿ ಅಡುಗೆ ಮಾಡಲು ಮುಂದಾದ್ರೆ ನಿಮ್ಮ ದೇಹಕ್ಕೆ ವಿಟಮಿನ್ ಇ ಮತ್ತು ವಿಟಮಿನ್ ಕೆ ಹೆಚ್ಚಾಗಿ ಸಿಗತ್ತೆ. ಜೊತೆಗೆ ಶಕ್ತಿಯುತವಾದ ಅಂಶಗಳು ಸಹ ಸಿಗತ್ತೆ. ಇವುಗಳಲ್ಲಿ ಕೆಲವು ಆಂಟಿ ಆಕ್ಸಿಡೆಂಟ್ ಅಂಶಗಳು ರಕ್ತನಾಳಗಳ ಉರಿಯೂತವನ್ನ ಕಡಿಮೆ ಮಾಡುತ್ತೆ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ದೇಹದಿಂದ ಹೊರಗೆ ಹಾಕತ್ತೆ. ರಕ್ತದ ಒತ್ತಡ ಇರುವವರಿಗೆ ಇದು ತುಂಬಾ ಒಳ್ಳೆಯದು. ಇನ್ನು ಅಡುಗೆಗೆ ತೆಂಗಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ನಿಮ್ಮ ದೇಹಕ್ಕೆ ಸ್ಯಾಚುರೇಟೆಡ್ ಕೊಬ್ಬಿನ ಪ್ರಮಾಣ ಹೆಚ್ಚಾಗಿ ಸಿಗತ್ತೆ. ಮೀಡಿಯಂ ಚೈನ್ ಫ್ಯಾಟಿ ಆಮ್ಲಗಳು ಇದರಲ್ಲಿ ಇರೋದ್ರಿಂದ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನಿಮ್ಮ ಹೊಟ್ಟೆ ಹಸಿವನ್ನ ನಿಯಂತ್ರಣ ಮಾಡೋದ್ರ ಜೊತೆಗೆ ನಿಮ್ಮ ದೇಹಕ್ಕೆ ಕಡಿಮೆ ಕ್ಯಾಲೋರಿಗಳು ಸಿಗುವಂತೆ ಇದು ನೋಡಿಕೊಳ್ಳುತ್ತೆ. ಪ್ರತಿದಿನ 120 ಕ್ಯಾಲೋರಿಗಳು ತೆಂಗಿನ ಎಣ್ಣೆಯಿಂದ ನಮಗೆ ಸಿಗತ್ತೆ. ಅಷ್ಟೇ ಪೌಷ್ಟಿಕಾಂಶ ಭರಿತವಾದ ಅಡುಗೆ ಎಣ್ಣೆ ಇದಾಗಿದೆ. ಡಾರ್ಕ್ ಚಾಕ್ಲೇಟ್ ತಿನ್ನೋದ್ರಿಂದ ಹೃದಯಕ್ಕೆ ತುಂಬಾ ಒಳ್ಳೆಯದು ಎನ್ನುವ ಮಾತಿದೆ. ಇದರಲ್ಲಿ ನಾರಿನ ಅಂಶ ಕೂಡ ಅಧಿಕವಾಗಿದೆ. ಜೊತೆಗೆ ಕಬ್ಬಿಣ, ತಾಮ್ರ, ಮ್ಯಾಗ್ನೀಷಿಯಂ ಮತ್ತು ಮ್ಯಾಂಗನೀಸ್ ಅಧಿಕವಾಗಿದೆ. ಇದರಲ್ಲಿ ಉತ್ತಮ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಒಳ್ಳೆಯ ಕೊಬ್ಬಿನ ಅಂಶ ಇರಲಿದ್ದು, ಯಾರು ನಿರಂತರವಾಗಿ ಡಾರ್ಕ್ ಚಾಕ್ಲೇಟ್ ಸೇವನೆಯನ್ನ ಮಾಡ್ತಾ ಇರ್ತಾರೆ ಅಂತವರಿಗೆ ಹೃದಯದ ಕಾಯಿಲೆ ಹತ್ತಿರ ಕೂಡ ಸುಳಿಯೋದಿಲ್ಲ. ವಯಸ್ಸಾಗುವಿಕೆ ಪ್ರಕ್ರಿಯೆಯನ್ನ ಇದು ತಡೆಯುತ್ತೆ ಮತ್ತು ಚರ್ಮ ಹಾನಿಯಾಗೋದ್ರ ವಿರುದ್ಧ ರಕ್ಷಾ ಕವಚವಾಗಿ ಹೋರಾಡುತ್ತೆ. ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರಲು ಮತ್ತು ನಿಮಗೆ ಉತ್ತಮ ಪ್ರಮಾಣದಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಸಿಗಬೇಕು ಅಂದ್ರೆ ನೀವು ಕಡಲೆ ಬೀಜ, ವಾಲ್ನಟ್ ಹಾಗೂ ಪಿಸ್ತಾಗಳಂತ ಬೀಜಗಳನ್ನ ಸೇವಿಸುವ ಅಭ್ಯಾಸವನ್ನ ಇಟ್ಕೊಳ್ಬೇಕು. ಇದು ನಿಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡುವುದರ ಜೊತೆಗೆ ತನ್ನಲ್ಲಿರುವ ಅಧಿಕ ಪ್ರಮಾಣದ ನಾರಿನ ಹಾಗೂ ಮೆಗ್ನೀಷಿಯಂ ಎನ್ನುವ ಖನಿಜಾಂಶ ಒದಗಿಸುತ್ತದೆ. ಬೆಳಗಿನ ತಿಂಡಿ ತಿನ್ನುವ ಸಮಯದಲ್ಲಿ ನೀವು ಇವುಗಳನ್ನ ನಿಮ್ಮ ಆಹಾರ ಪದ್ಧತಿಯಲ್ಲಿ ಸೇರಿಸಿಕೊಳ್ಳಬಹುದು. ನೀವು ಸೇವಿಸುವ ಸಲಾಡ್ ಅಥವಾ ಮೊಸರಿನ ಜೊತೆಗೆ ಇವುಗಳ ಮಿಶ್ರಣ ಮಾಡಿಕೊಂಡು ಸೇವಿಸಿ. ಒಂದು ವೇಳೆ ನೀವು ನಿಮ್ಮ ತೂಕ ನಿಯಂತ್ರಣದ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ರೆ ಇವುಗಳನ್ನ ಮಿತ ಪ್ರಮಾಣದಲ್ಲಿ ಸೇವಿಸಿ. ಅವಕಾಡೊ. ಈ ಹಣ್ಣಿನಲ್ಲಿ ದೇಹಕ್ಕೆ ಅಗತ್ಯವಾಗಿರುವ ಒಳ್ಳೆಯ ಕೊಬ್ಬಿನ ಪ್ರಮಾಣ ಮತ್ತು ಕಾರ್ಬೋಹೈಡ್ರೇಟ್ ಹೆಚ್ಚಾಗಿ ಸಿಗುತ್ತೆ. ಪ್ರಾಣಿಗಳಿಗಿಂತ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆರೋಗ್ಯಕರ ಕೊಬ್ಬಿನ ಅಂಶಗಳು ಲಭ್ಯವಿದ್ದು ವಿವಿಧ ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತೆ. ನಮ್ಮ ದೇಹದ ಉರಿಯೂತವನ್ನ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿ ನಾರಿನ ಅಂಶ ಅಧಿಕವಾಗಿದ್ದು ನಮ್ಮ ಹೃದಯದ ಕಾಯಿಲೆಗಳನ್ನ ಕಡಿಮೆ ಮಾಡುವಲ್ಲಿ ಈ ಹಣ್ಣು ಕೆಲಸ ಮಾಡುತ್ತೆ. ಮೊಸರು. ಆರೋಗ್ಯಕರವಾದ ಕೊಬ್ಬಿನಾಂಶ ಇರುವ ಮೊಸರು ಒಂದು ಡೈರಿ ಪದಾರ್ಥ. ಇದು ಹೆಚ್ಚು ಪೌಷ್ಟಿಕಾಂಶಗಳನ್ನ ಒಳಗೊಂಡಿರುತ್ತೆ ಮತ್ತು ಇದರಲ್ಲಿ ದೇಹಕ್ಕೆ ಅಗತ್ಯ ಎನಿಸುವ ಇನ್ನಿತರ ಪೌಷ್ಟಿಕ ಸತ್ವಗಳು ಸಹ ಸಿಗತ್ತೆ. ಇದು ಆರೋಗ್ಯಕರವಾದ ಪ್ರೊಬಯೋಟಿಕ್ ಬ್ಯಾಕ್ಟೀರಿಯಾಗಳನ್ನ ಒಳಗೊಂಡಿರತ್ತೆ. ಇದು ನಮ್ಮ ದೇಹದ ಶಕ್ತಿಯನ್ನ ಹೆಚ್ಚಿಸಿ ಕಾಯಿಲೆಯನ್ನ ದೂರ ಮಾಡಿ ನಮ್ಮ ದೇಹದಲ್ಲಿ ಬೊಜ್ಜು ಕರಗುವ ಹಾಗೆ ಮಾಡುತ್ತೆ. ಆದ್ರೆ ಸಕ್ಕರೆ ಇಲ್ಲದ ಪ್ಲೈನ್ ಮೊಸರನ್ನ ನೀವು ಆಯ್ಕೆ ಮಾಡಿಕೊಳ್ಬೇಕು ಅಷ್ಟೇ. ಊಟದ ಬಳಿಕ ಒಂದು ಕಪ್ ಮೊಸರು ತಿಂದ್ರೆ ಆರೋಗ್ಯಕ್ಕೆ ತುಂಬಾನೇ ಲಾಭಗಳಿವೆ. ಮೊಟ್ಟೆ. ಸಾಕಷ್ಟು ಜನ ಮೊಟ್ಟೆಯ ಬಿಳಿ ಭಾಗವನ್ನ ತಿಂದು ಹಳದಿ ಭಾಗವನ್ನ ಮುಟ್ಟೋದಿಲ್ಲ. ಆದ್ರೆ ಇದು ಒಳ್ಳೆಯ ಅಭ್ಯಾಸವಲ್ಲ. ಕೋಳಿ ಮೊಟ್ಟೆ ತನ್ನಲ್ಲಿ ಕೊಲೆಸ್ಟ್ರಾಲ್ ಅಂಶವನ್ನ ಒಳಗೊಂಡಿದೆ ನಿಜ. ಆದ್ರೆ ಒಂದು ಮೊಟ್ಟೆ ಸಂಪೂರ್ಣವಾಗಿ ತಿನ್ನೋದ್ರಿಂದ ರಕ್ತದಲ್ಲಿ ಅಂತಹ ಗಣನೀಯ ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಏರಿಕೆ ಆಗೋದಿಲ್ಲ. ಇದರಲ್ಲಿ ಪ್ರೋಟೀನ್ ಮತ್ತು ಇನ್ನಿತರ ಪೌಷ್ಟಿಕಾಂಶಗಳು ಸಹ ಇರೋದ್ರಿಂದ ಹೃದಯದ ಆರೋಗ್ಯಕ್ಕೆ ಇದೊಂದು ಉತ್ತಮ ಆಹಾರ ಅಂತ ಪರಿಗಣಿಸಲಾಗಿದೆ. ಕೊಬ್ಬಿನ ಮೀನು. ವಾರಕ್ಕೆ 2 ಬಾರಿ ಮೀನು ಸೇವನೆ ಮಾಡುವ ಅಭ್ಯಾಸವನ್ನ ಇಟ್ಟುಕೊಂಡ್ರೆ ನಿಮ್ಮ ರಕ್ತದಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾಗತ್ತೆ. ಪ್ರೋಟೀನ್ ಅಂಶ ಕೂಡ ಇದರಲ್ಲಿ ಅಪಾರವಾಗಿದ್ದು ಮೀನಿನ ಎಣ್ಣೆ ಪೂರಕಗಳು ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯವಿರುವ ಕಾರಣ ನೀವು ಇವುಗಳನ್ನ ತಜ್ಞರ ಸಲಹೆ ಮೇರೆಗೆ ತೆಗೆದುಕೊಳ್ಳಬಹುದು. Desk bureau, Zee Kannada news.